ನಮಸ್ಕಾರ ವೀಕ್ಷಕರೇ, ಜಾತ್ರೆಯ ಎರಡನೇ ದಿನ ನಡೀತಕ್ಕಂಥ ಕಾರ್ಯಕ್ರಮ ಮಹಾಪ್ರಸಾದ. ಆ ಮಹಾಪ್ರಸಾದ ವಿಶೇಷತೆ ತಮಗೆ ಹೇಳ್ಬೇಕಂತಂದರೆ, ಈ ಜಾತ್ರೆ ಸಮೂಹಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತ ಜನಕ್ಕೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಆ ಪ್ರಸಾದ ವ್ಯವಸ್ಥೆ ನಾವು ನೋಡತಕ್ಕಂಥ ದೃಶ್ಯ ಇಲ್ಲಿ ಅಕ್ಷಯ ಪಾತ್ರೆ ಅಂತಕ್ಕಂಥ ದೃಶ್ಯ ಇದೆ. ಇಡೀ ಜಾತ್ರೆಗೆ ಬಂದಂಥ ಎಲ್ಲ ಭಕ್ತರಿಗೆ ಆ ಪ್ರಸಾದ ವ್ಯವಸ್ಥೆ ಮಾಡ್ತಕ್ಕಂಥ ಜಾಗ ಇಲ್ಲಿದೆ. ಆ ಪ್ರಸಾದ ಮಾಡಿದರೂ ಕೂಡ ಅರ್ಧ ಭಾಗದಷ್ಟು ಕಡಿಮೆ ಆಗಿರಲ್ಲ. ಅಂದರೆ ಜಗದ್ಗುರು ಮೌನೇಶ್ವರರು ಅಲ್ಲಿ ಏನು ಸ್ಪರ್ಶ ಮಾಡ್ಯಾರ, ಆ ಪ್ರಸಾದ ಎಷ್ಟೇ ಜನರಿಗೆ ಬಡಿಸಿದ್ರೂ ಕೂಡ ಇನ್ನೂ ಅರ್ಧ ಭಾಗ ಹಂಗೆ ಉಳಿದಿರ್ತದೆ. ಅಂಥ ಒಂದು ಕ್ಷೇತ್ರ ನಾವಿಲ್ಲಿ ದರ್ಶನ ನೋಡ್ಬೋದು. ಇದು ಕಾರಣ ಏನಪ್ಪ ಅಂತಂದರೆ, ಜಗದ್ಗುರು ಮೌನೇಶ್ವರರು ಕೈಲಾಸ ಕಟ್ಟೆಯಲ್ಲಿ ತನ್ನ ಶಿಷ್ಯನಾಗಿರ್ತಕ್ಕಂಥ ಗಂಗಪ್ಪಯ್ಯನಿಗೆ ಕೈಲಾಸವನ್ನು ತೋರಿಸಿದ ನಂತರ ಮೌನವಾಗಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಕೈಲಾಸದಿಂದ ಪರಶಿವ, ಪಾರ್ವತಿ, ವಿಷ್ಣು, ಬ್ರಹ್ಮ, ಸಕಲ ದೇವಾದಿ ದೇವತೆಗಳು ಇಲ್ಲಿ ಬರ್ತಾರೆ. ಪಾರ್ವತಿ, ಕಾಳಿಕಾದೇವಿ, ವೀರಭದ್ರೇಶ್ವರರು ಎಲ್ಲರೂ ಆ ಮೌನೇಶ್ವರರ ಎದುರುಗಡೆ ಕುಂತು ನಿನ್ನ ಮೌನ ವ್ರತಕ್ಕೆ ಕಾರಣ ಏನಂತ ಕೇಳಿದಾಗ, ಯಾರು ಮಾತಿಗೆ ತಮ್ಮ ಮೌನವನ್ನು ಬಿಟ್ಟುಕೊಡದೇ ಇದ್ದಾಗ ವೀರಭದ್ರೇಶ್ವರರು ತನ್ನ ಅವತಾರವನ್ನು ತೊಡಲು ಕೃಷ್ಣಾ ನದಿಗೆ ಆ ಗಂಗಾ ಸ್ನಾನವನ್ನು ಮಾಡಿಕೊಂಡು ಬಂದು ಮೌನೇಶ್ವರರ ಎದುರುಗಡೆ ನಿಂತು ತನ್ನ ವಚನಗಳ ಮುಖಾಂತರ ನೀನು ಈ ಮೌನ ವ್ರತಕ್ಕೆ ಕಾರಣ ಏನಂತ ತಮ್ಮ ವಚನದಲ್ಲಿ ಹೇಳುತ್ತಾ ಮೌನೇಶ್ವರನನ್ನು ತನ್ನ ಮೌನವಾಗಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ಜಾಗೃತಗೊಳಿಸಿದಾಗ ಮೌನೇಶ್ವರ ಆಗ ಕಣ್ಣು ಬಿಟ್ಟು ಕಣ್ಣು ಬಿಟ್ಟು ಹೇಳ್ತಾ ಇದ್ದಾರೆ, ನಾನು ಮೌನವಾಗಿದ್ದೇನೆ, ನೀವು ಇಷ್ಟೆಲ್ಲ ಸಾಕ್ಷಾತ್ ಕೈಲಾಸನೇ ಇಲ್ಲಿಗೆ ಬಂದಿದ್ದಲ್ಲ ಕಾರಣ ಅಂತಂದಾಗ, ನೀವು ಮೌನವಾಗಿರೋದ್ರ ದೃಷ್ಟಿಯಿಂದ ನಾನು ಇಲ್ಲಿ ಇಲ್ಲೆಲ್ಲರೂ ಸಮೂಹ ಕಲ್ತಿದೆ ಅಂತ ಹೇಳಿದಾಗ ಆ ಸಕಲ ಬ್ರಹ್ಮ, ವಿಷ್ಣು, ಮಹೇಶ್ವರ, ರಾಜಾದಿ ರಾಜರು ಎಲ್ಲರೂ ಬಂದು ಭಾಗವಹಿಸಿರ್ತಾರೆ. ಆಗ ಮೌನೇಶ್ವರರು ಹೇಳ್ತಾ ಇದ್ದಾರೆ, ನೀವು ಬಂದದ್ದು ಬಹಳ ಒಳ್ಳೇದಾಯಿತು, ಕೈಲಾಸನೇ ಈ ಧರೆಗೆ ಬಂದದ, ಈಗ ನೀವು ಬಂದಿದ್ರೆ ಹಂಗೆ ಹೋಗಬಾರ್ದು, ಈ ಮಹಾಪ್ರಸಾದ ಅಂತಕ್ಕಂಥ ಅಂದರೆ ದೇವ್ರ ಊಟವನ್ನು ಮಾಡಿಕೊಂಡು ಹೋಗ್ಬೇಕಂತ ಹೇಳಿದಾಗ ಕಾಳಿಕ ದೇವಿಗೆ ಆ ಅಡಿಗೆಯನ್ನು ಮಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ಸಕಲ ದೇವಾದಿ ದೇವತೆಗಳು ಆ ಮಹಾಪ್ರಸಾದ ಅಂತಕ್ಕಂಥ ದಿವಸ ಆ ದೇವಾದಿ ದೇವತೆಗಳು ಈ ಜಾಗದಲ್ಲಿ ಊಟ ಮಾಡಿ ಹೋಗಿರ್ತಕ್ಕಂಥ ಒಂದು ಪ್ರತೀತಿ ಇದೆ. ಆ ದೃಶ್ಯವನ್ನು ನಾವು ಇವತ್ತು ನೋಡ್ಬೋದು. ಈ ಅಕ್ಷಯ ಪಾತ್ರೆ ಅಂದರೆ ಮಹಾಪ್ರಸಾದ ವ್ಯವಸ್ಥೆ ಏನಿದೆ ಇಲ್ಲಿ ನೀವು ನೋಡ್ಬೋದು. ಸಕಲ ದೇವಾದಿ ದೇವತೆಗಳ ಕೈಲಾಸದಿಂದ ಇಲ್ಲಿಗೆ ಬಂದಾಗ ಈ ಜಾಗದಲ್ಲೇ ಅಕ್ಷಯ ಪಾತ್ರೆ ಅಂತಕ್ಕಂಥ ಒಂದು ನಿರ್ಮಾಣ ಆಗ್ಯದ. ನಮ್ಮ ಜಾತ್ರೆಯ ಸಮಯದಲ್ಲಿ ಮಹಾಪ್ರಸಾದ ಅಂತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥ ಮಜಾರ್ ಇಲ್ಲೇ ಮಾಡ್ತಾ ಇದ್ದಾರೆ. ಈ ಮಜಾರ್ ಮಾಡ್ತಕ್ಕಂಥ ಈ ಜಾಗ ಜಾತ್ರೆ ಸಮೂಹಕ್ಕೆಲ್ಲ ಪ್ರಸಾದವನ್ನು ಮಾಡಿಸಿದ್ರು ಕೂಡ ಈ ಜಾಗದ ಪ್ರಸಾದ ಅರ್ಧನೇ ಖರ್ಚಾಗಿರುತ್ತೆ, ಇನ್ನೂ ಅರ್ಧ ಉಳಿತದೆ. ಅಂದರೆ ಅಕ್ಷಯ ಪಾತ್ರೆ ನೀವು ಎಷ್ಟು ಜನ ಸಂಖ್ಯೆ ಆ ಪ್ರಸಾದ ಮಾಡಿದರೂ ಕೂಡ ಇಲ್ಲಿ ಯಾವುದೇ ಕಮ್ಮಿ ಬೀಳ್ತಕ್ಕಂಥ ಪ್ರಸಂಗ ಇನ್ನೂ ಬಂದಿಲ್ಲ. ಆಗಿನ ಸಮಯದಲ್ಲಿ ಏನು ಒಂದು ಪ್ರಮಾಣದಲ್ಲಿ ಮಾಡ್ತಾಯಿದ್ರು ಮಜಾರ್, ಇವತ್ತಿಗೂ ಅಷ್ಟೇ ಮಾಡ್ತಾಯಿದ್ದಾರೆ. ಆದರೆ ಅದು ಖರ್ಚಾಗದ ಅರ್ಧನೇ. ಜಗದ್ಗುರು ಮೌನೇಶ್ವರರು ಇದ್ದಾಗಿನಿಂದ ಆ ಸಮಯದಲ್ಲಿ ಎಷ್ಟು ಭಕ್ತ ಸಮೂಹ ಮತ್ತು ದೇವಾದ ದೇವತೆಗಳು ಪ್ರಸಾದ ಮಾಡಿದರೂ ಅದೇ ರೀತಿ ಈಗ ಕೂಡ ಮಾಡಿದ್ರೂ ಇನ್ನೂ ಲಕ್ಷಾಂತರ ಭಕ್ತರು ಪ್ರಸಾದ ಮಾಡಿದ್ರೂ ಆ ಯಾವುದೇ ರೀತಿಯಿಂದ ಕಡಿಮೆ ಬೀಳಲಾರ್ದಂಥ ಈ ಜಾಗ ಇದೆ. ಆ ಜಾಗ ನೀವು ನೋಡ್ಬೋದು. ಜಾತ್ರೆ.